Stock market indicators. Indicators used for stock market analysis and trading decisions. Introduction. Stock ಮಾರ್ಕೆಟಲ್ಲಿ ಯಶಸ್ವಿಗೆ ಹೂಡಿಕೆಯ ಸೂಚಕಗಳು ಪ್ರಮುಖವಾಗಿವೆ. ಇವು ತಂತ್ರಜ್ಞಾನ, ಹೂಡಿಕೆದಾರರ ಭಾವನೆ ಮತ್ತು ಬೆಲೆಯ ಚಲನೆ ಆಧರಿಸಿ ಮಾರುಕಟ್ಟೆಯ ಸ್ಥಿತಿಯನ್ನು ವಿಶ್ಲೇಷಿಸಲು ಸಹಾಯ ಮಾಡುತ್ತವೆ. ಟ್ರೆಂಡ್ ಇಂಡಿಕೇಟರ್ಸ್ ಉದಾಹರಣೆ moving average, M A C D. ಉದ್ದೇಶ ಮಾರ್ಕೆಟ್ ದಿಕ್ಕು ತೋರಿಸಲು, up trend, down trend, sideways. Momentum indicators R S I, stochastic oscillator. ಉದ್ದೇಶ ಬೆಲೆ ಬದಲಾವಣೆ ವೇಗ ಮತ್ತು ಬಲವನ್ನು ಅಳೆಯುವುದು. Volume indicators O B V, V WAP. ಉದ್ದೇಶ ವಹಿವಾಟಿನ ಪ್ರಮಾಣದ ಆಧಾರದ ಮೇಲೆ ಪ್ರವೃತ್ತಿಯ ಬಲವನ್ನು ಗುರುತಿಸಲು. ವಾಲಟಿಲಿಟಿ ಇಂಡಿಕೇಟರ್ಸ್ ಉದಾಹರಣೆ Bollinger band, A T R. ಉದ್ದೇಶ ಮಾರುಕಟ್ಟೆಯ ಅಸ್ಥಿರತೆಯನ್ನು ಅಳೆಯುವುದು. ಸೆಂಟಿಮೆಂಟ್ ಇಂಡಿಕೇಟರ್ಸ್ ಉದಾಹರಣೆ put call ratio, fear and greed index. ಉದ್ದೇಶ ಹೂಡಿಕೆದಾರರ ಭಾವನೆಗಳು ತಿಳಿಯುವುದು. ಇದೇ ಥರ ನಿಮಗೆ ವಿಡಿಯೋಸ್ ಬೇಕಾದಂದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ.